ಗೋವಿನ ಬಗ್ಗೆ ಇವ್ರಿಗೆ ಏನಾದ್ರೂ ಯೋಗ್ಯತೆ ಕೊಟ್ಟೇನೋ ಗೊತ್ತಿಲ್ಲ ಹದಿನಾಲ್ಕು ಲೋಕಗಳು ಅಂತ ಹೇಳ್ತಾರೆ ಚತುರ್ದಶ ಹೌದಾ ಚತುರ್ದಶದ ಪ್ರತೀಕವಾದಂತಹ ಏಕೈಕ ಪ್ರಾಣಿ ಯಾವುದು ಕೇಳಿದ್ರೆ ಅದು ಗೋವು ಗೋವು ಎಲ್ಲಿ ತನ್ನ ಗೊರಸನ್ನ ಊರಿ ನಿಂತದೋ ಅಲ್ಲಿ ನೀರನ್ನ ಹಿಡಿದು ನಿಲ್ಲುವಂತಹ ಶಕ್ತಿ ಉಂಟಂತೆ ಗೋವಿನ ಬೆನ್ನೆ ಮೇಲೆ ಚಾರ ಇರುವಂತಹ ಒಂದು ಗ್ರಂಥಿ ಉಂಟು ಸೂರ್ಯನಿಂದ ಹಾದು ಹೋಗುವಂತಹ ಸೂರ್ಯನಿಂದ ಹಾದು ಹೋಗುವಂತಹ ಔಷಧೋಪಮಯ ಔಷಧೋಪಮಯವಾದಂತಹ ಶಕ್ತಿಯನ್ನೆಲ್ಲ ತನ್ನ ಈ ಸುವರ್ಣಚಾರ ಗ್ರಂಥಿಯಿಂದ ಸೆರೆ ಹಿಡಿದು ಹಾಲಿನ ಉಪಾದಿಯಲ್ಲಿ ಕೊಡುವ ಏಕೈಕ ಪ್ರಾಣಿ ಯಾವುದು ಕೇಳಿದ್ರೆ ಅದು ಗೋಮಾತೆ ಹಡದ ತಾಯಿಯೊಬ್ಬಳು ಎರಡು ವರ್ಷವೂ ಮೂರು ವರ್ಷವೂ ತಾನು ಹಡದ ಮಕ್ಕಳಿಗೆ ಹಾಲು ಕೊಡುವುದೇ ಕಷ್ಟ ಆಗಿರುವ ಕಾಲಕ್ಕೆ ನಾವು ಹಾಕುವ ಒಂದು ಹಿಡಿ ಹುಲ್ಲಿಗೆ ಬೇಕಾಗಿ ತನ್ನ ಮಕ್ಕಳಿಗಲ್ಲದೆ ಲೋಕದಲ್ಲಿದ್ದಂತಹ ಎಲ್ಲಾ ಮಕ್ಕಳಿಗೂ ಹಾಲನ್ನು ಕೊಡುವ ಏಕೈಕ ದೇವತೆ ಯಾರು ಕೇಳಿದ್ರೆ ಅದು ಗೋಮಾತೆ ಗಾವೋ ವಿಶ್ವಸ್ಯ ಮಾತರ ಗೋವಿನ ಮುಖದಲ್ಲಿ ಬ್ರಹ್ಮನನ್ನ ಕಣ್ಣಿನಲ್ಲಿ ವಿಶ್ವ ವಿಷ್ಣುವನ್ನ ಹಣೆಯಲ್ಲಿ ರುದ್ರನನ್ನ ಎರಡು ಗೋಡುಗಳಲ್ಲಿ ಸೂರ್ಯಚಂದ್ರನನ್ನ ನಾಲ್ಕು ನಾಲ್ಕು ಕಾಲಿನಲ್ಲಿ ನಾಲ್ಕು ವೇದಗಳನ್ನ ನಾಲ್ಕು ಕಾಲಿನ ಅಷ್ಟ ಗೊರಸ್ಸುಗಳಲ್ಲಿ ಅಷ್ಟ ದಿಕ್ಪತಿಗಳನ್ನ ಪಾಲದಲ್ಲಿ ಸರ್ಪ ಸಂತತಿಯಲ್ಲಿ ಸರ್ಪ ಸಂತತಿಯನ್ನ ಹಾಲಿನಲ್ಲಿ ಅಮೃತವನ್ನ ಕೋಟಿ ಕೋಟಿ ರೋಮಗಳಲ್ಲಿ ಕೋಟಿ ಕೋಟಿ ದೇವತೆಗಳನ್ನ ಹೊಂದಿದ ಚತುರ್ದಶ ಭುವನ ಪ್ರತೀಕವಾದ ಏಕೈಕ ಪ್ರಾಣಿ ಯಾವುದು ಕೇಳಿದ್ರೆ ಅಂತಹ ಗೋವುಗಳನ್ನ ಕಾಯುವ ಕಾಯಕ ನಮ್ಮ ಮತ್ತೆ